ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡಿರಿ. ಫೈನಲ್ ಆಗಿ ಸಿದ್ದುಂದು ಇವತ್ತು ಅಬ್ಯಾಕಸ್ದು ಇಂಟರ್ನ್ಯಾಷನಲ್ ಲೆವೆಲ್ದು ಟ್ಯಾಲೆಂಟ್ ಹಂಟ್ ಎಕ್ಸಾಮ್ ಕೊಡೋಕೆ ಹೊಂಟೀವಿ ನೋಡಿರಿ. ಸುಮಾರು ಒಂದು ಎರಡು ಮೂರು ತಿಂಗಳಿಂದ ಅವನು ಪ್ರಾಕ್ಟೀಸ್ ನಡೆಸಿದ್ದ ಮತ್ತು ಸುಮಾರು ಬ್ಲಾಗ್ನಾಗ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತಾ ಬಂದಿದ್ದೆ, ಹಿಂಗೆ ಕ್ಲಾಸ್ ಐತಿ ಕ್ಲಾಸ್ ಐತಿ ಅಂತಂದು. ಸೊ ಇವತ್ತದು ಎಕ್ಸಾಮ್ ಐತೆ ನೋಡಿರಿ. ಮಾರ್ನಿಂಗ್ ಸ್ವಲ್ಪ ಗಡ್ಬಡನ ಐತ್ರಿ ಮನ್ಯಾಗ, ಏನು ಬ್ಲಾಗ್ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಹೀಗಾಗಿ ಫುಲ್ ರೆಡಿಯಾಗಿ ಬಂದ್ವಿ. ಇಲ್ಲಿ ನಮ್ಮ ಮನೆಯವರು ಬಂದು ಬಿಟ್ಟು ಹೋದ್ರು ನೋಡಿರಿ. ಸೊ ಇದು ಎಕ್ಸಾಮ್ ಸೆಂಟರ್ ಇದು. ಸಿದ್ದು ಮತ್ತು ಸಿದ್ದು ಸ್ಕೂಲ್ ಫ್ರೆಂಡ್ ಸ್ವರ್ಣಿಕಾ ಅಂತದಾಳ. ಸೊ ಅವರ ನಾವು ನಾನು ಮತ್ತು ಅವ್ರ ಮಮ್ಮಿ ಮತ್ತು ಇವರಿಬ್ಬರನ್ನು ಕರ್ಕೊಂಡು ನಾವು ಬಂದಿದ್ವಿ. ಸೊ ಒಂದು ಮೂರ್ನಾಲ್ಕು ತಾಸು ಟೈಮ್ ಹಿಡಿತೈತೆ ಅಂದು ನಮ್ಮ ಮನೆಯವರು ಬಿಟ್ಟು ಹೋದ್ರಿ. ಸೊ ಹತ್ತು ನಿಮಿಷದ ಎಕ್ಸಾಮಿಗೆ ಸುಮಾರು ಒಂದು ಮೂರು ತಿಂಗಳಿಂದ ಪ್ರಿಪ್ರೇಷನ್ನ ನಡೆಸಿದ್ದ ನೋಡಿರಿ. ಹತ್ತು ನಿಮಿಷದಾಗ ಒಂದು ಎಪ್ಪತ್ತೈದು ಸಮ್ಮ ಬಿಡಿಸ್ಬೇಕು ಅವರು. ಆ ರೀತಿ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಐತಿ. ಇನ್ನು ರಿಸಲ್ಟ್ ಅದೆಲ್ಲ ಅಂದ್ರೆ ಸಾಯಂಕಾಲ ತನಕ ಗೊತ್ತಾಕತಿ. ಸೊ ನಾವು ಬಂದು ರೀಚ್ ಆದ್ವಿ. ಇನ್ನೇನು ಎಕ್ಸಾಮ್ ಒಳಗೆ ಮಕ್ಕಳಿಗೆ ಕಳಿಸ್ಕೊಟ್ವಿ. ಇನ್ನು ನೆಕ್ಸ್ಟ್ ಒಂದು ಸ್ವಲ್ಪ ಹಂಗೆ ಶೇರ್ ಮಾಡ್ಕೋತೀನಿ.
मगाशी सोडली की मगाशी पण.
काय
हो का?
मगाशी फर्स्ट आणि फोर्थ सोडली.
हा, फोर्थच आहे.
आता फोर्थ लेवलचं सोडतात ना, नंतर थर्ड लेवल आहे का मग?
काय माहिती, गोंधळ आहे.
मगाशी पण फोर्थ लेवलची सोडली.
अजून एखादा कोणाला तरी विचारा बरं पोरांना. तिची फोर्थ होती वाटतं.
लेवल फोर आहे आता,
तुमची कुठली आहे?
थर्ड आहे.
आमची थर्ड.
हम्म.
ಇನ್ನು ಎಕ್ಸಾಮ್ ಮುಗಿಸ್ಕೊಂಡು ಹೊರಗೆ ಬಂದಮೇಲೆ ಟೀಚರ್ಗೆ ಒಂದು ಸ್ವಲ್ಪ ಭೇಟಿಯಾಗಿ ಎಷ್ಟು ನಿಮಿಷದಾಗ ಬಿಡಿಸಿದ್ರು, ಹೆಂಗಾಯ್ತು ಪೇಪರ್ ಎಲ್ಲ ಕೇಳಿದರು. ಮತ್ತು ಅವ್ರ ಜೊತೆಗೆ ಒಂದಿಷ್ಟು ಫೋಟೋ ಎಲ್ಲ ತೆಗೆಸ್ಕೊಂಡು ನೆಕ್ಸ್ಟ್ ಯಾವ ಪೇರೆಂಟ್ಸ್ ಮತ್ತು ಸ್ಟೂಡೆಂಟ್ಗೆಲ್ಲ ಒಂದು ಇಂಟರ್ವ್ಯೂದು ಒಂದು ಇದನ್ನು ಅರೇಂಜ್ ಮಾಡಿದ್ರಿ. ಸೊ ಅಲ್ಲಿ ಒಂದು ಸ್ವಲ್ಪ ಎಲ್ಲ ಮಕ್ಕಳಿಗೆ ಮತ್ತು ಪೇರೆಂಟ್ಸ್ಗೆ ಅವ್ರವ್ರ ಎಕ್ಸ್ಪೀರಿಯನ್ಸ್ ಎಲ್ಲ ಮಾತಾಡೋದಿತ್ತು, ಶೇರ್ ಮಾಡ್ಕೊಳ್ಳೋದಿತ್ತು. ಸೊ ಅದನ್ನು ನಾವು ಒಂದು ಸ್ವಲ್ಪ ಅಲ್ಲಿನೂ ನೀವು ಮಾತಾಡ್ರಿ ಅಂತಂದು ಹೇಳಿ ಅವರ ಟೀಚರ್ ನಮಗೆ ಹೇಳಿದ್ರು. ಸೊ ಹೀಗಾಗಿ ಆ ಕಡೆಗೆ ಇಬ್ಬರನ್ನೂ ಕರ್ಕೊಂಡು ಹೋಗಿ ಒಂದು ಸ್ವಲ್ಪ ಮಾತಾಡ್ಸಿದ್ರಾತು. ಯಾಕಂದ್ರೆ ನಾವು ನಾಲ್ಕು ಐದುನೂರು ಲೆವೆಲಿಗೆ ಅದಾರಲ್ರಿ, ಹೀಗಾಗಿ ಒಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರ್ತೈತಿ.
सर, जैसे आप बोल रहे हैं आप दो साल से आ रहे हो, तो मुझे आप बताएंगे कि ये अबैकस बच्चों के लिए क्या क्या बेनिफिट होता है?
एबैकस में मेजर बेनिफिट देता है ब्रेन की डेवलपमेंट के लिए। ब्रेन डेवलपमेंट होएगा तो बच्चे को मैथ्स के साथ साथ बाकी अदर एक्टिविटी में भी ये बेनिफिट होता है। यस, कंसंट्रेशन पावर बढ़ता है।
Okay, hello hello, आपका नाम? नाम? पल्लवी चौधरी. ओके, तर आजच्या ग्रँड चॅम्पियनशिपमध्ये येऊन तुला कसं वाटलं? चांगलं. केव्हापासून खेळते अबॅकस आणि कुठल्या मॅम आहेत? ओके, आणि केव्हापासून प्रॅक्टिस सुरू होतं?
ನೀನು ಇಂಗ್ಲೀಷ್ನಾಗ ನೀ ಇಂಗ್ಲೀಷ್ನಾಗ ಹೇಳು, ನಾನು ಕನ್ನಡ ನಾನು ಮಾ ಹಿಂದ್ಯಾಗ ಹೇಳ್ತೀನಿ ಹಿಂದೆ.
Oh, that's nice. तर अबॅकस शिकून तुला कसं वाटतं आणि काय हेल्पफुल होतो, म्हणजे कुठल्या दुसऱ्या सब्जेक्ट्समध्ये आणि मॅथ्समध्ये काय बेनिफिट होतो?
ಅಪ್ಪಾಜಿ, ಬ್ಯಾಗಲ್ಲಿ ಇಟ್ಟು ಬಾ, ಈ ಬ್ಯಾಗಲ್ಲಿ ಇಟ್ಟು ಬಾ.
Okay, thank you so much. Ma'am, आपको अबैकस कैसा लगा? मुझे तो बहुत अच्छा लगा क्योंकि इसका प्रॉफिट बहुत है चलता तो, क्योंकि इसको मतलब मैथ्स के मार्क्स कम आते थे, बहुत कम आते थे, तो उसका कॉन्फिडेंस
<laughs>
वो भी डेवलप करता है और बच्चे का वो सिर्फ मैथ्स में कॉन्फिडेंस नहीं रहता है, उसकी वजह से बाकी सब्जेक्ट में भी प्रॉफिट ही होता है। ओके, दूसरे पेरेंट्स को आप एरिस्टोकिड्स के बारे में अ, क्या सजेस्ट करना चाहेंगे? मैं तो बोलूँगी कि आप वैदिक मैथ्स लगाइए, नहीं तो अबेकस लगाइए, तो मतलब लगाना चाहिए क्योंकि उसका कैसा होता है कि मैथ्स में डेवलपमेंट तो होता ही है, आपको कॉन्फिडेंस बहुत बढ़ेगा और ये ऐसा अ, ये है, थेरेपी है मैथ्स का। It's a fun way game, right? Yes, कभी वेस्ट नहीं जाएगा, लाइफ में कभी भी आपको यूज ही होगा इसका। Thank you so much ma'am, thank you.
ಚಲ್ Siddu.
Okay, thank you so much. And ma'am, आप दूसरे पेरेंट्स के लिए क्या फीडबैक देना चाहेंगे? ज़रूर आप अपने ज्वाइन हो जाइए, सब अच्छे से होगा।
में तो बहुत इंप्रूवमेंट, बहुत वैल्यूबल है, फ्यूचर में भी बहुत यूज़ होएगा।
ಇನ್ನು ನಮ್ಮದು ಏನು ಎರಡು ಮೂರು ವರ್ಷದ experience ಐತಲ್ರಿ, ಅದನ್ನೆಲ್ಲ ಶೇರ್ ಮಾಡ್ಕೊಂಡ್ವಿ. ಸ್ವಲ್ಪ ವಾಯ್ಸ್ ಡಿಸ್ಟರ್ಬೆನ್ಸ್ ಐತಿ, ಭಾಳ ಕ್ರೌಡ್ ಇತ್ತು. ನಂತರ ಆಮೇಲೆ ಒಂದಿಷ್ಟೆಲ್ಲ ಫೋಟೋನು ಶೇರ್ ಮಾಡ್ಕೊಳಕತ್ತೀನಿ. ಹೋಪ್ ಸೊ ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you, bye.